ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಕುದುರೆ ಬೀರಪ್ಪ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೃಷ್ಣ ನಾಯ್ಕ್ ಆಸರಕೇರಿ ಹೇಳಿಕೆ. ಸಾವಿರದ ಆರುನೂರರಲ್ಲಿ ಮೊಟ್ಟ ಮೊದಲ ಲಕ್ಷ ದೀಪೋತ್ಸವ ನಡೆದಿದ್ದು ಕೊಲ್ಲೂರಲ್ಲಿ. ಇದರ ಮೂಲ ಪುರುಷ ಕೆಳದಿಯ ವೆಂಕಟಪ್ಪ ನಾಯಕ. ಆ ಕಾಲದಲ್ಲಿ ಕುದುರೆ ಬೀರಪ್ಪ ಹಾಗೂ ಮುಖ್ಯ ಪ್ರಾಣ ಹನುಮಂತ ದೇವಸ್ಥಾನವು ಕೆಳದಿ ನಾಯಕರ ಅಧೀನಕ್ಕೆ ಒಳಪಟ್ಟಿತ್ತು. ಈಗ ರಾಮಮಂದಿರ ಲೋಕಾರ್ಪಣೆಗೊಳ್ಳುತ್ತಿರುವ ಸಂದರ್ಭದಲ್ಲಿ ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತಿರುವುದಕ್ಕೆ ಆ ರಾಮನ ಪ್ರೇರಣೆಯೇ ಕಾರಣವಿರಬಹುದು ಎಂದು ಕುದುರೆ ಬೀರಪ್ಪ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾದ ಅನಂತ ನಾಯ್ಕ್ ಹೇಳಿದರು. ಭಟ್ಕಳದ ಚೌತನೆಯಲ್ಲಿರುವ ಶ್ರೀ ಕುದುರೆ ಬೀರಪ್ಪ ಹಾಗೂ ಮುಖ್ಯ ಪ್ರಾಣ ಹನುಮಂತ ದೇವಸ್ಥಾನ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಶ್ರೀ ಕುದುರೆ ಬೀರಪ್ಪ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಕಳೆದ ಒಂದು ತಿಂಗಳಿಂದ ಎಲ್ಲರೂ ಸೇರಿ ಸ್ವಇಚ್ಛೆಯಿಂದ ಕೆಲಸವನ್ನು ಮಾಡುತ್ತಿದ್ದು, ದೀಪೋತ್ಸವಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ಇಡೀ ಭಟ್ಕಳವೇ ಎದುರು ನೋಡುತ್ತಿದೆ ಎಂದು ಹೇಳಿದರು.
ಹಿಂದಿನಿಂದ ಭಾಳ ಕಷ್ಟದಲ್ಲಿ ನಡ್ಕೊಂಡು ಬಂದಂಥ ದೇವಸ್ಥಾನ ಈಗ ಕೂಡ ನೆಕ್ಸ್ಟ್ ಜೀರ್ಣೋದ್ಧಾರ ಬೇಕು. ಭಟ್ಕಳದಲ್ಲಿ ಹೆಚ್ಚಾಗಿ ಎಲ್ಲ ಆಂಜನೇಯ ಗುಡಿ ನೀವು ಜೀರ್ಣೋದ್ಧಾರ ಆಗಿದೆ. ಇದು ಯಾವಾಗಲೂ ಆಗ್ತಿತ್ತು ಬಿಡಿ, ಅದು ಸಣ್ಣ ಪುಟ್ಟ ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ನಿಂತಿದೆ ಬಿಟ್ಟರೆ ಇದು ಆಗೋದು ದೊಡ್ಡದಲ್ಲ, ಇದು ಯಾವಾಗಲೂ ಆಗ್ತಿತ್ತು. ಒಗ್ಗರಣೆಗಿಂತ ಮೊದಲು ಇದು ಆಗ್ತಿತ್ತು. ಇಲ್ಲ, ಅದಕ್ಕೆ ಟೈಮ್ ಬರಬೇಕು. ಸೊ ಈಗ ಅದಕ್ಕೆ ಬಂದಿದೆ. ಈ ಲಕ್ಷ ದೀಪೋತ್ಸವ ನನಗೊಂದು ಬುನಾದಿ ಅಂತ ಹೇಳಬಲ್ಲೆ ನಾನು. ಯಾಕಂದ್ರೆ ಇಡೀ ಭಟ್ಕಳ ಈ ದೇವಸ್ಥಾನವನ್ನು ನೋಡ್ತಾ ಇದ್ದೆ, ಅಂದರೆ ಫೋಕಸ್ ಮಾಡ್ತಾ ಇದ್ದೆ. ಈ ದೇವಸ್ಥಾನಕ್ಕೆ ಈ ದೇವಸ್ಥಾನ ಇಷ್ಟೊಂದು ಕಾರ್ಯಕ್ರಮ ಯಾಕೆ ಹೆಂಗಾಯಿತು ಅಂತ. ಅದರಲ್ಲಿ ಕೆಲವು ಪ್ರಮುಖರು ಇಂಟ್ರೆಸ್ಟ್ ತಗೊಂಡಿದ್ದಾರೆ. ಉದಾಹರಣೆ ಕೃಷ್ಣ ಇರ್ಬೋದು, ನಾಗೇಶ್ ಇರ್ಬೋದು, ಸುರೇಶ್ ಇವರೆಲ್ಲ ಇದ್ದಾರೆ. ಮೇಲಾಗಿ ಅಧ್ಯಕ್ಷ ರಾಮಚಂದ್ರ ಇದ್ದಾನೆ, ಅವನಂತೂ ನಮ್ಮ ಅಕ್ಕನ ಮಗ ಆಗ್ತಾನೆ ಇರಲಿ. ಸೊ ಇವ್ರದ್ದೆಲ್ಲ ಒಂದು ಇಂಟ್ರೆಸ್ಟ್ನಿಂದ ಈ ಕಾರ್ಯಕ್ರಮ ನಡೀತಾ ಇರೋದು ತುಂಬ ತುಂಬ ಹೆಮ್ಮೆ ಇದೆ ಎಂಟೈರ್ ಹಿಂದೂಗಳಿಗೆ. ಮತ್ತೆ ನೋಡಿ, ಎಷ್ಟೇ ಒಳ್ಳೆ ಕೆಲಸ ಮಾಡುವ ಅದಕ್ಕೆ ನೆಗೆಟಿವ್ ಹೇಳುವವರು ಇದ್ದೇ ಇರ್ತದೆ, ಅದಕ್ಕೆಲ್ಲ ಯಾರೂ ತಲೆಗೆಡಿಸ್ಕೊಳ್ಳೋದು ಬೇಡ. ನಾವಂತೂ ಇಷ್ಟು ಮಾತು ಹೇಳ್ತೀವಿ, ಪ್ರಾಮಾಣಿಕವಾಗಿ ಲಕ್ಷ ದೀಪವನ್ನು ಸಕ್ಸಸ್ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ. ಅಷ್ಟು ಹೇಳ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತೇನೆ.
ಇನ್ನು ಹಿಂದೂ ಮುಖಂಡರಾದ ಕೃಷ್ಣ ನಾಯ್ಕ್ ಆಸರಕೇರಿ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಇಡೀ ಹಿಂದೂ ಸಮಾಜವನ್ನು ಭಾಗಿಯಾಗಿಸುವ ನಿಟ್ಟಿನಲ್ಲಿ ಇಲ್ಲಿರುವ ಎಲ್ಲ ಸಮಾಜದ ಅಧ್ಯಕ್ಷರನ್ನು ಐದು ದಿನದ ಕಾರ್ಯಕ್ರಮಗಳಿಗೆ ಅತಿಥಿಯನ್ನಾಗಿ ಆಮಂತ್ರಿಸಿದ್ದೇವೆ ಎಂದು ಹೇಳಿದರು.
ಆ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಏನು ಲೋಕಾರ್ಪಣೆ ಆಗ್ತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ಭಟ್ಕಳದ ಎಲ್ಲ ಸಮಾಜ, ನೀವು ಹೆಚ್ಚು ಕಡಿಮೆ ಈ ಇನ್ವಿಟೇಷನ್ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಿರುವ ಎಲ್ಲ ದೇವಸ್ಥಾನದ ಅಧ್ಯಕ್ಷರನ್ನ, ಎಲ್ಲ ಸಮಾಜದ ಅಧ್ಯಕ್ಷರನ್ನ ಈ ಐದು ದಿವಸ ಈ ಕಾರ್ಯಕ್ರಮಕ್ಕೆ ನಾವು ಅವರನ್ನ ಅತಿಥಿಯಾಗಿ ಕರೆದಿದ್ದೀವಿ.
ಯಾಕೆಂತ ಹೇಳಿದ್ರೆ ಇಡೀ ಹಿಂದೂ ಸಮಾಜ ಅದರಲ್ಲಿ ಸಂಭ್ರಮಿಸಬೇಕು. ನಾವು ಭಟ್ಕಳದಲ್ಲಿ ಇದ್ದೀವಿ.
ದೇವಸ್ಥಾನದ ಅಧ್ಯಕ್ಷರಾದ ರಾಮಚಂದ್ರ ನಾಯ್ಕ್ ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಯನ್ನು ತಿಳಿಸಿದರು.
ಅನ್ನದಾನ ಮಾಡಬೇಕು ಅಂತ ಹೇಳಿ. ನಂತರದಲ್ಲಿ ಅದೇ ದಿನ ರಾತ್ರಿ ಸಾಯಂಕಾಲ ಮತ್ತೆ ಆ, ನಾಲ್ಕು ಗಂಟೆ ಅನ್ನದಾನ ಆಯ್ತು. ನಾಲ್ಕು ಗಂಟೆ ಮತ್ತೆ ಅಲ್ಲಿ ಮಿಡ್ಲಲ್ಲಿ ಮತ್ತೆ ಇದು ನಾಲ್ಕು ಗಂಟೆ. ಮತ್ತೆ ಆರು ಗಂಟೆಗೆ ಮತ್ತೆ ಪುನಃ ನಗರ ಸಂಕೀರ್ತನೆಯ ಮುಖಾಂತರ ಭಜನೆ ತಂಡ ಹೊರಡ್ತದೆ. ನಾವು ವರ್ಷ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಗರ ಸಂಕೀರ್ತನೆ ಹೋಗ್ತೇವೆ, ಪ್ರತಿ ವರ್ಷ ಇರುವಂಥದ್ದು. ಇದು ಹೇಗೆ ನಮ್ದು ಪಲ್ಲಕ್ಕಿ ಉತ್ಸವ ಹೇಗೆ ಬರ್ತದೋ ನಮ್ದು, ಅದೇ ರೀತಿಯಲ್ಲಿ ನಾವು ನಗರ ಸಂಕೀರ್ತನೆಯಲ್ಲಿ ನಮ್ಮ ಭಜನೆ ತಂಡ ಹೋಗ್ತದೆ. ಆ, ಒಂದು ನೂರು ಜನ ಆದರೂ ಭಕ್ತರು ಅದರಲ್ಲಿ ಭಾಗವಹಿಸ್ತಾರೆ. ನಂತರದಲ್ಲಿ ಮತ್ತೆ ಪುನಃ ಇಲ್ಲಿ ದೀಪೋತ್ಸವ ಪ್ರಾರಂಭ ಆಗ್ತದೆ, ಮತ್ತೆ ಪುನಃ ಭಜನೆ ಕಾರ್ಯಕ್ರಮ ಇರುತ್ತೆ.
ಪತ್ರಿಕಾಗೋಷ್ಠಿಯಲ್ಲಿ ನಾಗೇಶ್ ನಾಯ್ಕ್, ಯಶೋಧರ್ ನಾಯ್ಕ್, ಚಂದ್ರು ನಾಯ್ಕ್, ಪ್ರಸಾದ್ ಪೂಜಾರಿ, ಲೋಕೇಶ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.